ನಮ್ಮ
ಸರ್ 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 ಕುಮಾರಸ್ವಾಮಿ ಅವರು ಮುಂದೆ ನಮ್ಮದೇ ಬಿಜೆಪಿ ಜೆಡಿಎಸ್ ಸರ್ಕಾರ ಬರುತ್ತೆ, ಎಲ್ಲರೂ ಕೂಡ ರೆಡಿಯಾಗಿರಿ ಅನ್ನುವಂಥ, ಅಂದ್ರೆ ಮಧ್ಯಂತರ ಸರ್ಕಾರ ಏನಾದರೂ ಪತನ ಆಗುತ್ತೆ ಅನ್ನೋ ಥರ ಹೇಳಿ
ಆಯಿತು, ಬಟ್ಟೆ ಗಿಟ್ಟೆ ಎಲ್ಲ ಕಳ್ಸ್ಕೊಡೋಣ. ಅವ್ರಿಗೆ ಯಾವ ಥರ ಪಂಚೆ ಬೇಕು, ಶರ್ಟ್ ಬೇಕು, ಜುಬ್ಬ ಬೇಕು, ಪ್ಯಾಂಟ್ ಬೇಕು, ಈ ಥರ ವಾಶ್ ಕೋಟ್ ಬೇಕು, ಎಲ್ಲ ಪಂಚೆ ಎಲ್ಲ ಕಳ್ಸ್ಕೊಡೋಣ.
ಪಂಚೆ ಹಾಕ್ತಾರೆ ಸರ್.
ನೀವು ನಿಮ್ಮ ಕೈಲೇ ಕಳ್ಸಿ ಕೊಡ್ತೀನಿ, ದಯವಿಟ್ಟು ಹೋಗಿ ಕೊಟ್ಬಿಡಿ.
ಸರ್, ನೀವೇನಾದರೂ ಜೆಡಿಎಸ್ ಅವ್ರನ್ನೆಲ್ಲ ಆಹ್ವಾನ ಮಾಡ್ತಿದ್ರಿ
ನಾವು ಸಮಾಜಕ್ಕೆ, ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಅದು ನಮ್ಮ ಕರ್ತವ್ಯ. ಆ ಕೆಲಸ Dksuresh ಮಾಡ್ತಾರೆ, DK Shivakumar ಮಾಡ್ತಾರೆ, ನಾವೆಲ್ಲ ನಾವು ಕೋಪರೇಟ್ ಮಾಡ್ತೀವಿ.
ರಾಜಕೀಯ ಷಡ್ಯಂತ್ರ ಏನಿದೆ ಸರ್? ಯಾಕಂದ್ರೆ I T ಇಡಿನ ದುರ್ಬಳಕೆ ಮಾಡ್ಕೊಂತಿದೆ ಅಂತ ಕಾಂಗ್ರೆಸ್ನವರೇ
sir? Sir sir
ಇರಲಿ, ಅದು ಆಯ್ತಪ್ಪ.
ಹೇಳ್ತಾ ಇದ್ದಾರೆ.
ನಮ್ಮ
sir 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 Kumaraswamy ಅವರು ಮುಂದೆ ನಮ್ಮದೇ ಬಿಜೆಪಿ ಜೆಡಿಎಸ್ ಸರ್ಕಾರ ಬರುತ್ತೆ, ಎಲ್ಲರೂ ಕೂಡ ರೆಡಿಯಾಗಿರಿ ಅನ್ನುವಂಥ, ಅಂದ್ರೆ ಮಧ್ಯಂತರ ಸರ್ಕಾರ ಏನಾದರೂ ಪತನ ಆಗುತ್ತೆ ಅನ್ನೋ ಥರ ಹೇಳಿ
ಆಯಿತು, ಬಟ್ಟೆ ಗಿಟ್ಟೆ ಎಲ್ಲ ಕಳ್ಸ್ಕೊಡೋಣ. ಅವ್ರಿಗೆ ಯಾವ ಥರ ಪಂಚೆ ಬೇಕು, ಶರ್ಟ್ ಬೇಕು, ಜುಬ್ಬ ಬೇಕು, ಪ್ಯಾಂಟ್ ಬೇಕು, ಈ ಥರ ವಾಶ್ ಕೋಟ್ ಬೇಕು, ಎಲ್ಲ ಪಂಚೆ ಎಲ್ಲ ಕಳ್ಸ್ಕೊಡೋಣ.
ಪಂಚೆ ಹಾಕ್ತಾರೆ ಸರ್.
ನೀವು ನಿಮ್ಮ ಕೈಲೇ ಕಳ್ಸಿ ಕೊಡ್ತೀನಿ, ದಯವಿಟ್ಟು ಹೋಗಿ ಕೊಟ್ಬಿಡಿ.
ಸರ್, ನೀವೇನಾದರೂ ಜೆಡಿಎಸ್ ಅವ್ರನ್ನೆಲ್ಲ ಆಹ್ವಾನ ಮಾಡ್ತಿದ್ರಂತಲ್ಲ ಸರ್ ಭವಿಷ್ಯದಲ್ಲಿ?